ಮಹಾತಪಸ್ವಿ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳವರ ಜೀವನ ಚರಿತ್ರೆಯ ಮುಂದುವರೆದ ಭಾಗ. ಆತ್ಮೀಯರೇ, ನಿನ್ನೆಯ ದಿವಸ ಮಹಾಸನ್ನಿಧಾನಗಳವರು ಯಾವ ರೀತಿಯಾದಂತಹ ಸಾಹಿತ್ಯ ಕ್ರಾಂತಿಯನ್ನು ಮಾಡಿ ಪಂಚಾಚಾರ್ಯ ಪ್ರಭ ಎನ್ನುವ ಪತ್ರಿಕೆಯ ಮೂಲಕ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ವೀರಶೈವ ಧರ್ಮದ ಪರಂಪರೆಯನ್ನು ಬಿತ್ತರಿಸಿದರು ಅನ್ನುವಂತಹ ಮಾಹಿತಿಯನ್ನು ನಾವೆಲ್ಲರೂ ಕೂಡ ತಿಳಿಯುವಂಥವರಾಗಿದ್ರಿ. ಇವತ್ತಿನ ದಿವಸ ಮಹಾಸನ್ನಿಧಿಯವರ ಶಿಕ್ಷಣ ಕ್ರಾಂತಿ ಹಾಗೂ ಅವರ ತ್ರಿಕಾಲ ಜ್ಞಾನದ ಬಗ್ಗೆ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹೀಗೆ ಮಹಾಸನ್ನಿಧಿಯವರು ಶಿಕ್ಷಣ ಕ್ರಾಂತಿಯನ್ನು ಮಾಡಲಿಕ್ಕೆ ಸಂಕಲ್ಪ ಮಾಡ್ತಾರೆ, ಸಾಹಿತ್ಯ ಕ್ರಾಂತಿಯನ್ನು ಮಾಡಲಿಕ್ಕೂ ಕೂಡ ಸಂಕಲ್ಪ ಮಾಡ್ತಾರೆ. ಹೀಗಿರಬೇಕಾದ್ರೆ ಒಂದು ದಿವಸ ದಾವಣಗೆರೆಯ ನಗರಕ್ಕೆ ಮಹಾಸನ್ನಿಧಿಯವರ ಪ್ರಯಾಣ ಬರುತ್ತೆ. ದಾವಣಗೆರೆಯ ನಗರ ಅಂತಂದರೆ ಅದು ಒಂದು ವೈಭವದ ನಗರ. ಅಲ್ಲಿ ಧರ್ಮ ಎಷ್ಟಿದೆಯೋ ಅಧರ್ಮವೂ ಅಷ್ಟೇ ಇದೆ. ಎಷ್ಟು ಒಳ್ಳೆಯದಿದೆಯೋ ಅಷ್ಟೇ ಕೆಟ್ಟದ್ದಿದೆ, ಎಷ್ಟು ದಾನವಿದೆಯೋ ಅಷ್ಟೇ ಅಲ್ಲಿ ಕೆಟ್ಟದ್ದು ಇದೆ. ಹೀಗೆ ಧರ್ಮ ಅಧರ್ಮ, ದಾನ ಕೆಟ್ಟದ್ದು, ಒಳ್ಳೆಯದು ಕೆಟ್ಟದ್ದುಗಳ ಸಮ್ಮಿಳನವೇ ದಾವಣಗೆರೆ ನಗರಿ ಆಗಿರುತ್ತೆ. ಹೀಗಿರಬೇಕಾದ್ರೆ ಮಹಾಸನ್ನಿಧಾನಗಳವರ ಪ್ರಯಾಣ ದಾವಣಗೆರೆಯ ಭಕ್ತರ ಮನೆಯಲ್ಲಿ ಬರ್ತದೆ. ಭಕ್ತರ ಮನೆಯಲ್ಲಿ ಮೂರ್ನಾಲ್ಕು ದಿನಗಳ ಕಾಲ ಇದ್ದು ಎಲ್ಲ ಭಕ್ತರಿಗೆ ಧರ್ಮದ ಉಪದೇಶವನ್ನು, ಶಿವಪೂಜೆಯನ್ನು, ಇಷ್ಟಲಿಂಗ ಅನುಷ್ಠಾನವನ್ನು ಕೈಗೊಂಡಿರ್ತಾರೆ ಮಹಾಸನ್ನಿಧಿಯವರು. ಹೀಗಿರಬೇಕಾದ್ರೆ ದಾವಣಗೆರೆ ನಗರದ ಒಂದಿಷ್ಟು ಜನ ಕುತಂತ್ರಿಗಳು, ಕುಹುಕಿಗಳು, ಅಜ್ಞಾನಿಗಳು, ಅವಿವೇಕಿಗಳು ಮಹಾಸನ್ನಿಧಾನಗಳವರನ್ನು ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಮಹಾಸನ್ನಿಧಿಯವರ ಬಳಿಗೆ ಬರ್ತಾರೆ. ಅವತ್ತು ಮಹಾಸನ್ನಿಧಿಯವರ ಮುಂದೆ ನಲವತ್ತು ಐವತ್ತು ಜನ ಸೇರಿರ್ತಾರೆ. ಮಹಾಸನ್ನಿಧಿಯವರು ವೀರಶೈವ ಧರ್ಮದ ಬಗ್ಗೆ ಉಪದೇಶವನ್ನು ಮಾಡ್ತಾ ಇರ್ತಾರೆ. ಆಗ ಬಂದಂತಹ ಆ ನಾಲ್ಕೈದು ಜನ ಅಜ್ಞಾನಿಗಳು ಆ ಗುಂಪಲ್ಲಿ ಸೇರಿಕೊಂಡು ಮಹಾಸನ್ನಿಧಿಯವರಿಗೆ ಪ್ರಶ್ನೆಯನ್ನು ಮಾಡ್ತಾರೆ. ಅವರು ಬರುವಾಗ ಮಹಾಸನ್ನಿಧಿಯವರಿಗೆ ನಮಸ್ಕಾರವೂ ಮಾಡೋದಿಲ್ಲ. ಇದನ್ನು ಗಮನಿಸಿದ ಮಹಾಸನ್ನಿಧಿಯವರು ಅವರ ಮುಖವನ್ನು ನೋಡಿದ ತಕ್ಷಣ ಅವರು ಬಂದ ಕಾರಣವನ್ನು ಅರಿತುಕೊಳ್ತಾರೆ. ಯಾಕಂದರೆ ಮಹಾಸನ್ನಿಧಿಯವರು ತ್ರಿಕಾಲಜ್ಞಾನಿಗಳು. ಹೀಗೆ ಬಂದಂತಹ ನಾಲ್ಕೈದು ಜನ ಮಹಾಸನ್ನಿಧಿಯವರಿಗೆ ನೇರವಾಗಿ ಪ್ರಶ್ನೆಯನ್ನು ಕೇಳ್ತಾರೆ. ಗುರು ಅಂದರೆ ಯಾರು, ಜಗದ್ಗುರು ಅಂದರೆ ಹೇಗಿರಬೇಕು, ಗುರುವಿನ ಮಹತ್ವ ಏನು ಅಂತ ಸ್ವಲ್ಪ ನಿಮ್ಮಿಂದ ತಿಳಿಬೇಕು ಅಂತ ಹೇಳ್ತಾರೆ. ಆಗ ಮಹಾಸನ್ನಿಧಾನಗಳವರು ಸುದೀರ್ಘ ಒಂದು ಗಂಟೆಗಳ ಕಾಲ ಆಶೀರ್ವಚನವನ್ನು ಕೊಡ್ತಾರೆ ಗುರುವಿನ ಬಗ್ಗೆ. ಗುರು ಅಂದರೆ ಏನು, ಗುರುವಿನ ಶಕ್ತಿ ಎಂತಹದ್ದು, ಗುರುವಿಲ್ಲದ ಜೀವನ ಏನಾಗತ್ತೆ, ಗುರುವು ಆಶೀರ್ವಾದ ಮಾಡಿದ ಜೀವನ ಹೇಗೆ ಬಂಗಾರವಾಗತ್ತೆ, ಗುರು ಮತ್ತು ಗುರು ಇಲ್ಲದ ಬಾಳು ಏನಾಗತ್ತೆ ಅನ್ನುವಂತಹದನ್ನು ವೇದ, ಪುರಾಣ, ಶಾಸ್ತ್ರ, ಸಿದ್ಧಾಂತ ಶಿಖಾಮಣಿ, ಆಗಮಗಳ ಪ್ರಮಾಣೀಕೃತ ಸಾಕ್ಷಿಯ ಮೂಲಕ ಗುರುವಿನ ಬಗ್ಗೆ ಸುದೀರ್ಘ ಒಂದು ಗಂಟೆಗಳ ಕಾಲ ಉಪದೇಶಾಮೃತವನ್ನು ಕರುಣಿಸ್ತಾರೆ. ಇದನ್ನು ಕೇಳಿ ಆ ಏನು ಸಿದ್ಧಲಿಂಗ ಜಗದ್ಗುರುಗಳವರನ್ನೇ ಪರೀಕ್ಷೆ ಮಾಡಬೇಕು ಅಂತ ಬಂದಂಥ ಮತಿಹೀನಿಗಳಿಗೆ ಅವಲೋಕನ ಆಗತ್ತೆ, ಆತ್ಮಾವಲೋಕನ ಆಗತ್ತೆ. ನಾವೆಂತಹ ತಪ್ಪು ಮಾಡಿದ್ವಿ, ಮಹಾಜ್ಞಾನಿಗಳನ್ನು ಮಹಾ ತಪೋನಿಧಿಗಳನ್ನು ಪರೀಕ್ಷೆ ಮಾಡಲಿಕ್ಕೆ ಬಂದು ನಮ್ಮ ಅಜ್ಞಾನವನ್ನು ನಾವೇ ತೋಡಿಕೊಂಡ್ವಲ್ಲ ಅಂತ ಹೇಳಿ ಅವರಿಗೆ ಪಶ್ಚಾತ್ತಾಪದ ಭಾವನೆ ಬಂದು ಮಹಾಸನ್ನಿಧಿಯವರ ಪಾದಗಳಿಗೆ ಎರಗಿ ನಮಸ್ಕರಿಸಿ ಹೊರಟು ಹೋಗ್ತಾರೆ. ಅಂದರೆ ಸಿದ್ಧಲಿಂಗ ಜಗದ್ಗುರುಗಳು ಕೇವಲ ಪೂಜಾನಿಷ್ಠರು, ತಪೋನಿಷ್ಠರು ಮಾತ್ರ ಅಲ್ಲ, ಯಾರು ಯಾವುದೇ ವಿಷಯವನ್ನು ಎಲ್ಲಿಯೇ ಕೇಳಿದರೂ ಅದಕ್ಕೆ ಸರಿಯಾದ ಪ್ರಮಾಣೀಕೃತ ವೇದ ಪುರಾಣಗಳ ಶಾಸ್ತ್ರ ಆಗಮಗಳ ಪ್ರಮಾಣವನ್ನು ನೀಡಿ ಉತ್ತರಿಸುವಂತಹ ಶಕ್ತಿಯನ್ನು ಮಹಾಸನ್ನಿಧಿಯವರು ಹೊಂದಿದ್ರು ಅನ್ನೋದು ನಮಗೆ ಈ ಒಂದು ಘಟನೆಯಿಂದ ತಿಳಿದು ಬರ್ತದೆ. ಹೀಗೆ ದಾವಣಗೆರೆಯ ಪ್ರಯಾಣವನ್ನು ಮುಗಿಸಿ ಉಜ್ಜಯಿನಿಯ ಪೀಠಕ್ಕೆ ಬಂದು ಒಂದು ವಿಚಾರವನ್ನು, ಒಂದು ಸಂಕಲ್ಪವನ್ನು ಮಾಡ್ತಾರೆ ಮಹಾಸನ್ನಿಧಿಯವರು. ಏನಪ್ಪ ಅಂತಂದರೆ, ತಪೋಬಲದಿಂದ, ಪೂಜೆಯಿಂದ, ಧ್ಯಾನದಿಂದ ಆತ್ಮ ಉನ್ನತಿ ಆಗತ್ತೆ. ಆದರೆ ಬದುಕು ಉನ್ನತಿಯಾಗಲಿಕ್ಕೆ ಶಿಕ್ಷಣವೆನ್ನುವ ತಪಸ್ಸು ಅನಿವಾರ್ಯ ಮತ್ತು ಅವಶ್ಯಕವೆಂಬುದು ಮಹಾಸನ್ನಿಧಿಯವರಿಗೆ ಗೊತ್ತಾಗತ್ತೆ. ಹೀಗಾಗಿ ಶಿಕ್ಷಣ ಕ್ರಾಂತಿಯನ್ನು ಮಾಡಲಿಕ್ಕೆ ಮುಂದಾಗ್ತಾರೆ. ಊರಿನ ಎಲ್ಲ ಹಿರಿಯರನ್ನು, ಪ್ರಮುಖರನ್ನು, ದಾನಿಗಳನ್ನು ಎಲ್ಲರನ್ನ ಕರೆದು ಸುತ್ತಮುತ್ತಲು ಯಾವುದೇ ಶಾಲೆ ಇಲ್ಲ, ನಮ್ಮ ಕೊಟ್ಟೂರಿನಲ್ಲಿ ಒಂದು ಶಾಲೆಯನ್ನು ಪ್ರಾರಂಭ ಮಾಡುವ ಸಂಕಲ್ಪ ನಮ್ಮದಾಗಿದೆ, ಅದಕ್ಕೆ ನಿಮ್ಮ ಸಹಕಾರ ಸಹಾಯ ಬೇಕು ಅಂತ ಕೇಳ್ತಾರೆ. ಆಗ ಸಿದ್ಧಲಿಂಗ ಜಗದ್ಗುರುಗಳವರ ಮಾತಿಗೆ ಎಲ್ಲರೂ ಕೂಡ ಸಮ್ಮತಿಸ್ತಾರೆ. ಆಗ ಸಿದ್ಧಲಿಂಗ ಜಗದ್ಗುರುಗಳವರು ಶಿಕ್ಷಣ ಕ್ರಾಂತಿಗೆ ಮುಂದಾಗಿ ಒಂದು ಶಾಲೆಯನ್ನು ತೆರೆಯಲು ಮನಸ್ಸ ಪ್ರಾರಂಭ ಮಾಡ್ತಾರೆ. ಹೀಗಿರಬೇಕಾದ್ರೆ ಸಿದ್ಧಲಿಂಗ ಮಹಾಸನ್ನಿಧಿಯವರು ಆ ಶಾಲೆಯನ್ನು ಪ್ರಾರಂಭ ಮಾಡಲಿಕ್ಕೆ ಅನೇಕ ದಾನ ಧರ್ಮ ದೇಣಿಗೆ ದತ್ತಿಗಳನ್ನು ಸಂಗ್ರಹಿಸ್ತಾರೆ. ಸಿದ್ಧಲಿಂಗ ಜಗದ್ಗುರುಗಳು ಒಂದು ರೂಪಾಯಿ ಕೇಳಿದರೆ ಆಗಿನ ಕಾಲದಲ್ಲಿ ಸಾವಿರ ರೂಪಾಯಿಯನ್ನ ಕೊಡ್ತಾ ಇದ್ರು. ಕಾರಣ, ಸಿದ್ಧಲಿಂಗ ಜಗದ್ಗುರುಗಳವರು ಯಾವುದೇ ರೀತಿಯಿಂದ ಯಾವುದೇ ಭಕ್ತರಿಂದ ಪಡೆದ ಹಣವನ್ನು ಎಲ್ಲಿಯೂ ಕೂಡ ಅನ್ಯತಃ ವ್ಯರ್ಥ ಮಾಡ್ತಿದ್ದಿಲ್ಲ. ಅದನ್ನು ಯಾವ ಕಾರಣಕ್ಕಾಗಿ ಪಡೆದಿರ್ತಾರೋ ಅದೇ ಕಾರಣಕ್ಕೆ ವಿನಿಯೋಗ ಮಾಡ್ತಾ ಇದ್ರು. ಸತ್ಕಾರ್ಯಗಳಿಗೆ, ಮಹಾಕಾರ್ಯಗಳಿಗೆ ಅದನ್ನು ಸದುಪಯೋಗ ಮಾಡ್ತಾ ಇದ್ರು ಅನ್ನುವಂಥ ನಂಬಿಕೆ ಎಲ್ಲರಿಗೂ ಕೂಡ ಇರುತ್ತೆ. ಹಾಗಾಗಿ ಸಿದ್ಧಲಿಂಗ ಜಗದ್ಗುರುಗಳು ಯಾರಿಗೆ ಏನನ್ನೇ ಕೇಳಿದರೂ ಕೂಡ ಅದರ ದುಪ್ಪಟ್ಟು ಅವರಿಗೆ ಬರ್ತಾ ಇತ್ತು ಅನ್ನೋದೇ ಒಂದು ವಿಶೇಷ. ಹೀಗೆ ಎಲ್ಲ ದಾನಿಗಳಿಂದ, ಎಲ್ಲ ಮುಖಂಡರಿಂದ, ಎಲ್ಲ ರೀತಿಯಾದಂಥ ಊರಿನ ಪುರ ಪ್ರಮುಖರಿಂದ ದೇಣಿಗೆಯನ್ನು ಸಂಗ್ರಹಿಸಿ ಅವತ್ತಿನ ಕಾಲಕ್ಕೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ದೇಣಿಗೆ ಸಂಗ್ರಹ ಆಗತ್ತೆ. ಕೊಟ್ಟೂರಿನ ಒಂದು ಶು ಒಂದು ಒಳ್ಳೆಯ ಜಾಗದಲ್ಲಿ ಒಂದು ಶುಭ ದಿನದಂದು, ಶುಭ ಲಗ್ನದಂದು ಕೊಟ್ಟೂರಿನಲ್ಲಿ ಒಂದು ಶಾಲೆಯನ್ನು ಪ್ರಾರಂಭ ಮಾಡ್ತಾರೆ. ಆ ಶಾಲೆಯೇ ದಾರುಕ ಸಂಸ್ಕೃತ ಪಾಠಶಾಲೆ ಅನ್ನುವಂಥದ್ದು. ಆ ಶಾಲೆಯಲ್ಲಿ ವೇದ, ಪುರಾಣ, ಆಗಮ, ಶಾಸ್ತ್ರ, ಜ್ಯೋತಿಷ್ಯ ಹೀಗೆ ಅನೇಕ ಭಾರತೀಯ ಪರಂಪರೆಯ ಕಲೆಗಳನ್ನು ಹೇಳಿಕೊಡುವಂತಹ ಪರಿಪಾಠ ಶುರುವಾಗ್ತದೆ. ಜೊತೆಗೆ ಶ್ರೀಪೀಠದಲ್ಲಿ ಸಂಗೀತ ಪಾಠಶಾಲೆಯು ಕೂಡ ಪ್ರಾರಂಭವಾಗುತ್ತೆ. ಸಂಗೀತವನ್ನು ಕಲಿಯಲು ಆಸಕ್ತಿ ಇರುವಂತಹ ಎಲ್ಲರೂ ಕೂಡ ಪೀಠಕ್ಕೆ ಆಗಮಿಸಿ ಸಂಗೀತವನ್ನು ಕಲಿಯುವಂತರಾಗ್ತಾರೆ ಅನ್ನುವಂತಹದ್ದು ಕೂಡ.
ಇದರ ಜೊತೆಗೆ ಒಂದು ಸಾಮಾನ್ಯ ಶಾಲೆ, ಅಂದರೆ ಸರ್ಕಾರ ಏನು ಆದೇಶ ಕೊಟ್ಟಿರುತ್ತೆ ಆ ವಿಷಯಗಳನ್ನು ಕಲಿಸುವಂತಹ ಶಾಲೆ, ಅಂದರೆ ಕನ್ನಡ, ಇತಿಹಾಸ, ಗಣಿತ, ಆಂಗ್ಲ ಮಾಧ್ಯಮ ಇರಬಹುದು, ಭೂಗೋಳ, ಸಮಾಜ ವಿಜ್ಞಾನ, ಹೀಗೆ ಎಲ್ಲ ವಿಷಯಗಳನ್ನು ತಿಳಿಸುವಂಥ ಒಂದು ಸಾಮಾನ್ಯ ಶಾಲೆ ಕೂಡ ಪ್ರಾರಂಭ ಆಗುತ್ತೆ. ಹೀಗೆ ಕೊಟ್ಟೂರು ಉಜ್ಜಯಿನಿಯ ಸುತ್ತಮುತ್ತಲೂ ಕೂಡ ಎಲ್ಲ ಹಳ್ಳಿಯ ಜನಗಳಿಗೆ, ಮಕ್ಕಳಿಗೆ ಉಚಿತವಾಗಿ, ಜೊತೆಗೆ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಒಳಗೊಂಡಂಥ ಒಂದು ಶಾಲೆ ರೆಡಿ ಆಗ್ತದೆ, ಪ್ರಾರಂಭ ಆಗ್ತದೆ. ಅದುವೇ ದಾರುಕ ಸಂಸ್ಕೃತ ಪಾಠಶಾಲೆ ಎನ್ನುವಂಥದ್ದು. ಈ ಒಂದು ಶಾಲೆಗೆ ಶಂಕರ ಶಾಸ್ತ್ರಿಗಳನ್ನು ಮುಖ್ಯೋಪಾಧ್ಯಾಯರನ್ನಾಗಿ ನೇಮಿಸ್ತಾರೆ. ನೇಮಿಸಿ ಎಲ್ಲ ರೀತಿಯಾದಂತಹ ವ್ಯವಸ್ಥೆಯನ್ನು ಮಾಡಿ ಒಳ್ಳೊಳ್ಳೆಯ ವಿದ್ವಾಂಸರನ್ನು, ಉಪಾಧ್ಯಾಯರನ್ನು ಕರೆತಂದು ಶಾಲೆಗೆ ನೇಮಿಸಿ ಅವರಿಗೆ ಸರಿಯಾದ ರೀತಿಯ ಕಾಲ ಕಾಲಕ್ಕೆ ಸಂಬಳವನ್ನು ಕೊಟ್ಟು ಶಾಲೆಯನ್ನು ಮುನ್ನಡೆಸ್ಕೊಂಡು ಹೋಗ್ತಾರೆ ಮಹಾಸನ್ನಿಧಿಯವರು. ಹೀಗೆ ಶಿಕ್ಷಣದಿಂದಲೇ ಈ ಸಮಾಜ ಬದಲಾಗತ್ತೆ ಅಂತ ಅರಿತು ಒಂದು ದೊಡ್ಡ ಶಿಕ್ಷಣ ಕ್ರಾಂತಿಗೆ ಕೈ ಹಾಕಿ ಅದರಲ್ಲೂ ಕೂಡ ಯಶಸ್ವಾಗ್ತಾರೆ ಮಹಾಸನ್ನಿಧಿಯವರು ಅನ್ನುವಂಥದ್ದು. ಇದರ ಜೊತೆಗೆ ಪೀಠದ ಆಡಳಿತ ಸ್ವರೂಪವನ್ನು ಕೂಡ ಬದಲು ಮಾಡ್ತಾರೆ ಮಹಾಸನ್ನಿಧಿಯವರು. ಎಲ್ಲವನ್ನ ಗಮನಿಸಿ ಎಲ್ಲ ವಿಭಾಗಕ್ಕೂ ಕೂಡ ಒಂದೊಂದು ಕಮಿಟಿಗಳನ್ನು ಮಾಡ್ತಾರೆ. ಆಡಳಿತ ಕಮಿಟಿಯೇ ಬೇರೆ, ದಾಸೋಹ ಕಮಿಟಿಯೇ ಬೇರೆ, ಸ್ವಚ್ಛತಾ ಕಮಿಟಿಯೇ ಬೇರೆ, ಸೇವಾ ಕಮಿಟಿಯೇ ಬೇರೆ, ಜೊತೆಗೆ ಪೂಜಾ ಕಮಿಟಿಯೇ ಬೇರೆ, ಸಿದ್ಧಲಿಂಗ ಜಗದ್ಗುರುಗಳವರ ವೈಯಕ್ತಿಕ ಸೇವಾ ಕ ಕಮಿಟಿಯೇ ಬೇರೆ. ಹೀಗೆ ಎಲ್ಲ ಕಮಿಟಿಗಳನ್ನು ರಚಿಸಿ ಎಲ್ಲ ಕಮಿಟಿಗಳಿಗೂ ಕೂಡ ಸೂಕ್ತ ಕೆಲಸಗಾರರನ್ನು, ಆಡಳಿತ ಅಧಿಕಾರಿಗಳನ್ನು ನೇಮಿಸಿ ಅವರಿಗೂ ಕೂಡ ಕಾಲ ಕಾಲಕ್ಕೆ ಸರಿಯಾದ ಸಂಬಳವನ್ನು ನಿಗದಿ ಮಾಡಿ ಅವರ ಜೀವನಕ್ಕೂ ಕೂಡ ಒಂದು ಮಾರ್ಗ ಮಾಡಿಕೊಡ್ತಾರೆ ಮಹಾಸನ್ನಿಧಿಯವರು. ಒಟ್ಟಾರೆ ಶ್ರೀಪೀಠದ ಆಡಳಿತ ಸ್ವರೂಪವನ್ನು ಬದಲಿಸಿ ಎಲ್ಲರಿಗೂ ಕೂಡ ಕೆಲಸವನ್ನು ಕೊಟ್ಟು, ಎಲ್ಲರಿಗೂ ಕೂಡ ಅನ್ನವನ್ನು ಕೊಟ್ಟು, ಎಲ್ಲರಿಗೂ ಕೂಡ ವಿದ್ಯೆಯನ್ನು ಕೊಟ್ಟು ಸಲುಹಿದಂತಹ ಮಹಾಯೋಗಿಗಳು, ಮಹಾ ತಪಸ್ವಿಗಳು ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳು ಅನ್ನುವಂಥದ್ದು. ಹೀಗಿರಬೇಕಾದ್ರೆ ಜಗದ್ಗುರುಗಳನ್ನು ನೋಡಲಿಕ್ಕೆ ಬರುವ ಭಕ್ತಾದಿಗಳ ಸಂಖ್ಯೆಯನ್ನು ಕಡಿಮೆ ಇರಲಿಲ್ಲ. ನಿತ್ಯವೂ ಕೂಡ ನೂರಾರು ಜನ ಬಂದು ಮಹಾಸನ್ನಿಧಿಯವರ ಆಶೀರ್ವಾದವನ್ನು ಪಡಿತಾ ಇದ್ರು. ಹೀಗಿರಬೇಕಾದ್ರೆ ಗದುಗಿನ ಅಣ್ಣಿಗೇರಿ ಎನ್ನುವಂತಹ ಗ್ರಾಮದಲ್ಲಿ ಗಂಗಮ್ಮ ಅನ್ನುವಂಥ ಒಬ್ಬ ಭಕ್ತೆ ಭಕ್ತೆ ಆ ಗಂಗಮ್ಮ ನಿಜವಾಗಿ ಕೂಡ ಲಕ್ಷ್ಮೀ ಪುತ್ರಳಂತೆ ಇತ್ತಳು. ಅಂದರೆ ಸಾಕಷ್ಟು ಸಿರಿವಂತೆ, ನೂರಾರು ಎಕರೆ ಆಸ್ತಿ, ಮನೆಯಲ್ಲಿ ಎಷ್ಟೇ ಕೂತು ತಿಂದರೂ ಕಲಗರ ಕರಗಲಾರದಷ್ಟು ಧನ ಕನಕಗಳಿದ್ವು, ಬಹಳಷ್ಟು ಸಿರಿವಂತೆಯಾಗಿದ್ಲು ಗಂಗಮ್ಮ. ಆದರೆ ಅವಳ ದುರ್ದೈವವೋ ಏನೋ ಗೊತ್ತಿಲ್ಲ, ಆಕೆಗೆ ಎಷ್ಟೇ ವಯಸ್ಸಾದರೂ ಕೂಡ ವಿವಾಹವೇ ಆಗಿರಲಿಲ್ಲ. ಕಾರಣ ಆಕೆಗೆ ಬಾಲ್ಯದಿಂದ ಇದ್ದಂತಹ ಒಂದು ಭಯಂಕರ ರೋಗ ಮಲರೋಗ. ಈ ಮಲರೋಗದಿಂದ ಆಕೆಯ ರೂಪ, ತೇಜಸ್ಸು, ಕಾಂತಿಗಳು ನಾಶ ಆಗ್ತಾ ಬರ್ತವೆ. ಎಲ್ಲ ವೈದ್ಯರಿಗೂ ತೋರಿಸಿದರೂ ಕೂಡ ಎಲ್ಲಿಯೂ ಕೂಡ ಗುಣಮುಖವಾಗೋದಿಲ್ಲ ಆ ರೋಗ. ಆಗ ಗದಗಿನ ಹಿರಿಯರು ಒಂದು ಅವರ ಆಕೆಗೆ ಸಲಹೆಯನ್ನು ಕೊಡ್ತಾರೆ. ನೋಡು ತಾಯಿ, ಇದು ವೈದ್ಯರಿಂದ ರೋಗ ವಾಸಿಯಾಗುವಂತಹ ಕಾಯಿಲೆಯಲ್ಲ, ಭವರೋಗ ವೈದ್ಯ ಸಿದ್ಧಲಿಂಗ ಜಗದ್ಗುರುಗಳಿಂದ ಮಾತ್ರ ನಿನ್ನ ಕಾಯಿಲೆ ವಾಸಿಯಾಗತ್ತೆ, ಹೋಗಿ ಒಮ್ಮೆ ಅವರ ದರ್ಶನ ಆಶೀರ್ವಾದವನ್ನು ಪಡೆದು ಬಾ ಅಂತ ಹೇಳ್ತಾರೆ.
ಹಿರಿಯರ ಸಲಹೆಯಂತೆ ಶ್ರೀಪೀಠಕ್ಕೆ ಬರ್ತಾಳೆ ಗಂಗಮ್ಮ. ಬಂದು ಜಗದ್ಗುರುಗಳ ದರ್ಶನ ಆಶೀರ್ವಾದವನ್ನು ಪಡೆದು ಒಂದು ತಟ್ಟೆಯ ತುಂಬ ಚಿನ್ನದ ನಾಣ್ಯವನ್ನು ತಂದಿರ್ತಾಳೆ. ಮಹಾಸನ್ನಿಧಾನಗಳವರ ಪಾದಗಳಲ್ಲಿ ಕಾಣಿಕೆಯನ್ನು ಅರ್ಪಿಸಿ ತನಗೆ ಬಂದಂತಹ ರೋಗವನ್ನು ವಿವರಿಸ್ತಾಳೆ. ಆಗ ಸಿದ್ಧಲಿಂಗ ಜಗದ್ಗುರುಗಳವರು ಆಕೆ ತಲೆಯನ್ನು ಮುಟ್ಟಿ, ಮಗು ಚಿಂತೆ ಮಾಡಬೇಡ, ನಂಬಿ ಬಂದ ಭಕ್ತರನ್ನ ಉಜ್ಜಯಿನಿಯ ಪೀಠ ಎಂದಿಗೂ ಕೂಡ ಬರಿಗೈಯಲ್ಲಿ ಕಳಿಸಿಲ್ಲ. ನೀನು ಇವತ್ತು ನಂಬಿ ಬಂದಿದೀಯಾ ಅಂತಂದರೆ ನಿನ್ನ ಕಷ್ಟವೆಲ್ಲವೂ ಕೂಡ ಪರಿಹಾರ ಆಗತ್ತೆ. ಆದರೆ ನೀನು ಭಾವಶುದ್ಧಿಯಿಂದ ಶ್ರದ್ಧೆ ನಿಷ್ಠೆಯಿಂದ ನಾನು ಕೊಡುವ ವಸ್ತುವನ್ನು ಸ್ವೀಕರಿಸಬೇಕು ಅಂತ ಹೇಳ್ತಾರೆ. ಆಗ ಸನ್ನಿಧಾನಗಳವರಿಗೆ ಗಂಗಮ್ಮ ಮಾತು ಕೊಡ್ತಾರೆ, ಆಯ್ತು ಬುದ್ಧಿ, ನೀವು ಯಾವುದೇ ವಸ್ತುವನ್ನು ಕೊಟ್ಟರೂ ಕೂಡ ನಾನು ಅದನ್ನು ಶ್ರದ್ಧೆಯಿಂದ ಪೂಜಿಸ್ತೇನೆ, ಸೇವಿಸ್ತೇನೆ ಅಂತ. ಆಗ ಮಹಾಸನ್ನಿಧಿಯವರು ಗಂಗಮ್ಮನಿಗೆ ಕೊಡುವ ಒಂದು ವಸ್ತು ಭಸ್ಮ, ಅಂದರೆ ವಿಭೂತಿ. ಆ ವಿಭೂತಿಯನ್ನು ತೆಗೆದುಕೊಂಡು ಅದಕ್ಕೆ ಮಂತ್ರ ಸಂಸ್ಕಾರವನ್ನು ನೀಡಿ, ತೆಗೆದುಕೋ ತಾಯಿ, ಇದು ಸಾಮಾನ್ಯ ವಿಭೂತಿಯಲ್ಲ, ಭವರೋಗವನ್ನು ವಾಸಿ ಮಾಡುವಂತಹ ಭಸ್ಮ. ಇದನ್ನು ತ್ರಿಕಾಲದಲ್ಲಿ ನೀನು ಧರಿಸಬೇಕು. ತ್ರಿಕಾಲವು ಕೂಡ ಸ್ವಲ್ಪ ನೀರಿನಲ್ಲಿ ಕಲಸಿ ಹೊಟ್ಟೆಗೆ ಸೇವಿಸಬೇಕು. ಹೀಗೆ ಮಾಡು, ನಿನ್ನ ಕಾಯಿಲೆ ವಾಸಿಯಾಗತ್ತೆ, ನಿನಗೆ ಒಳ್ಳೆಯ ವರನೂ ಸಿಗ್ತಾನೆ, ಪೀಠಕ್ಕೆ ದಂಪತಿಗಳ ಸಮೇತವಾಗಿ ಆಗಮಿಸ್ತೀರಾ, ಹೋಗಿ ಬನ್ನಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಮಹಾಸನ್ನಿಧಿಯವರು ನೀಡಿದಂತಹ ಭಸ್ಮವನ್ನು ಕಾಯ ವಾಚ ಮನಸ ಶ್ರದ್ಧಾ ಭಕ್ತಿಯಿಂದ ಸೇವಿಸ್ತಾಳೆ ಗಂಗಮ್ಮ. ಅದೇನೋ ಆಶ್ಚರ್ಯ, ಹುಟ್ಟಿನಿಂದಲೂ ಕೂಡ ಇದ್ದಂತಹ ರೋಗ ಒಂದೇ ವಾರದಲ್ಲಿ ಕಡಿಮೆಯಾಗಿ ಆಕೆಯ ಮುಖದಲ್ಲಿ ಮತ್ತೆ ಚೈತನ್ಯ, ಮತ್ತೆ ರೂಪ ಲಾವಣ್ಯಗಳು ಮೇಳವಿಸ್ತವೆ. ಮಹಾಸನ್ನಿಧಿಯವರ ಆಶೀರ್ವಾದದಿಂದ ಆಕೆಗೆ ಬಂದಂತಹ ಭವರೋಗ ನಾಶವಾಗಿ ಸೂಕ್ತ ವರನೂ ಕೂಡ ಸಿಗ್ತಾನೆ. ಇಬ್ಬರು ದಂಪತಿಗಳ ಸಮೇತ ಶ್ರೀಪೀಠಕ್ಕೆ ಆಗಮಿಸಿ ಧನ ಕನಕ ಧಾನ್ಯವನ್ನು ಕಾಣಿಕೆ ರೂಪದಲ್ಲಿ ಅರ್ಪಿಸಿ ಜನ್ಮವನ್ನು ಕೃತಾರ್ಥರನ್ನಾಗಿ ಮಾಡಿಕೊಳ್ತಾರೆ ಗಂಗಮ್ಮನವರು. ಅಂದರೆ ಮಹಾಸನ್ನಿಧಿಯವರ ಹಸ್ತದಿಂದ ಏನನ್ನ ಪಡೆದರೂ ಕೂಡ ಅದು ಬಂಗಾರವೇ ಆಗ್ತಾ ಇತ್ತು, ಅದು ಅಮೃತವೇ ಆಗ್ತಾ ಇತ್ತು ಅನ್ನೋದಕ್ಕೆ ಇದು ಒಂದು ಸಣ್ಣ ನಿದರ್ಶನ. ಉಜ್ಜಯಿನಿ ಪೀಠ ಜನರು ಹೇಳ್ತಿದ್ರಂತೆ, ಜನಪದರ ಬಾಯಲ್ಲಿರುವಂತಹ ಮಾತಿದು, ಸಿದ್ಧಲಿಂಗ ಜಗದ್ಗುರುಗಳವರು ಕಲ್ಲನ್ನು ಕೊಟ್ಟರೂ ಅದು ಮನೆಗೆ ಹೋಗುವಷ್ಟರಲ್ಲಿ ವಜ್ರದ ರತ್ನವಾಗ್ತಾ ಇತ್ತು ಅಂತ ಹೇಳಿ. ಅಂದರೆ ಅವರ ಹಸ್ತದಿಂದ ಒಂದು ಕಲ್ಲು ಪಡೆದರೂ ಕೂಡ ಅದು ಕೆಲವೇ ದಿನಗಳಲ್ಲಿ ವಜ್ರವಾಗಿ ಪರಿಣಮಿಸ್ತಾ ಇತ್ತು. ಅಷ್ಟು ಶಕ್ತಿ, ಅಷ್ಟು ವರದ ಹಸ್ತ, ಅಷ್ಟು ತಪಸ್ಸಿನ ಹಸ್ತ ಮಹಾಸನ್ನಿಧಾನಗಳವರು ಆಗಿತ್ತು ಅನ್ನೋದು ನಮಗೆ ಈ ಒಂದು ಘಟನೆಯಿಂದ ತಿಳಿದು ಬರ್ತದೆ. ಇದರ ಜೊತೆಗೆ ಇನ್ನೊಂದು ಬಹಳ ವಿಶೇಷವೆನಿಸುವಂತಹ ಘಟನೆ ಜಡಿಯಪ್ಪನದು. ಜಡಿಯಪ್ಪ ಎನ್ನುವಂತಹ ವ್ಯಕ್ತಿ ಹೀಗೆ ಊರು ಊರು ಅಲಿತಾ ಭಜನೆಯನ್ನು ಮಾಡ್ತಾ ತಿರುಗ್ತಾ ಇರ್ತಾನೆ. ಎಲ್ಲಿ ಮಠಗಳಿದೆಯೋ, ಎಲ್ಲಿ ಮಂದಿರವಿದೆಯೋ ಅಲ್ಲಿ ಹೋಗೋದು, ತನಗೆ ಬರುವಂತಹ ಭಜನಾ ಪದಗಳನ್ನು ಹಾಡೋದು, ಎಲ್ಲರಿಂದಲೂ ಕೂಡ ಪ್ರಶಂಸೆಯನ್ನು ವ್ಯಕ್ತಪಡಿಸಿಕೊಳ್ಳೋದು, ಅವರು ನೀಡಿದಂಥ ಅಲ್ಪ ಕಾಣಿಕೆಯನ್ನು ಸ್ವೀಕರಿಸಿ ಮುಂದೆ ಹೋಗೋದು, ಹೀಗೆ ಊರೂರು ಊರೂರು ತಿರುಗ್ತಾ ಭಜನೆಯನ್ನು ಮಾಡ್ತಾ ಇರ್ತಾನೆ ಜಡಿಯಪ್ಪ.
ಹೀಗಿರಬೇಕಾದ್ರೆ ಒಂದು ದಿವಸ ಜಡಿಯಪ್ಪ ಆಕಸ್ಮಿಕವಾಗಿ ಉಜ್ಜಯಿನಿಯ ಪೀಠಕ್ಕೆ ಬರ್ತಾರೆ. ಸಂಜೆಯಾಗಿದೆ. ಮರುಳಸಿದ್ದೇಶ್ವರನ ಮಹಾಮಂದಿರದಲ್ಲಿ ಮಹಾಮಂಗಳಾರತಿ ಆಗ್ತಾ ಇದೆ. ಮಹಾಮಂಗಳಾರತಿಯ ಮುಂದೆ ಕೂತು ತನಗೆ ಬರುವಂತಹ ಭಕ್ತಿ ಗೀತೆಗಳನ್ನು ಭಜನೆಯ ರೂಪದಲ್ಲಿ ಹಾಡ್ತಾನೆ. ಅತ್ಯಂತ ಸುಶ್ರಾವ್ಯವಾಗಿ ಸುಮಧುರವಾಗಿ ಹಾಡ್ತಾನೆ ಜಡಿಯಪ್ಪ. ಇದನ್ನು ದೂರದಿಂದಲೇ ಗಮನಿಸ್ತಾರೆ ಸಿದ್ಧಲಿಂಗ ಜಗದ್ಗುರುಗಳವರು. ಕೊನೆಗೆ ಎಲ್ಲ ಪೂಜೆ ಪುನಸ್ಕಾರ ಮುಗಿದ ನಂತರ ಮಹಾಸನ್ನಿಧಿಯವರು ಸದ್ಧರ್ಮ ಪೀಠದಲ್ಲಿ ಆಸೀನರಾದಾಗ ಜಡಿಯಪ್ಪ ಬಂದು ನಮಸ್ಕಾರ ಮಾಡ್ತಾನೆ. ಆಗ ಪೀಠದ ಅಧಿಕಾರಿಗಳು ಆತನನ್ನು ಕೇಳ್ತಾರೆ, ಯಾರಪ್ಪ ನೀನು ಇಷ್ಟು ಚೆನ್ನಾಗಿ ಹಾಡ್ತೀಯ, ಯಾವೂರು ನಿಂದು, ಎಲ್ಲಿದ್ದೀಯಾ, ಏನು ಅಂತ ಅಂದಾಗ ಜಡಿಯಪ್ಪನ ಕಣ್ಣಲ್ಲಿ ನೀರು ಬರ್ತದೆ. ಸಿದ್ಧಲಿಂಗ ಜಗದ್ಗುರು ಪಾದಕ್ಕೆ ನಮಸ್ಕಾರ ಮಾಡಿ ಅಳ್ತಾ ಕೂತು ಬಿಡ್ತಾನೆ. ಆಗ ಸಿದ್ಧಲಿಂಗ ಜಗದ್ಗುರುಗಳು ಆತನನ್ನು ದಿಟ್ಟಿಸಿ ನೋಡಿ ಆತನ ಪೂರ್ವಾಪರವೆಲ್ಲವೂ ಹೇಳಿಬಿಡ್ತಾರೆ. ನೋಡು, ಅವನ ಹೆಸರು ಜಡಿಯಪ್ಪ, ಅವನ ಊರು ಇದು, ಅವನ ಕುಲ ಗೋತ್ರ ಇದು, ಅವನ ನೀನು ಕುಟುಂಬದಿಂದ ದೂರ ಆಗಿದೀಯ, ಕುಟುಂಬದಿಂದ ನೀನು ಹೊರಗಡೆ ಹಾಕಿದ್ದಾರೆ, ಕಾರಣ ನೀನು ಈ ಹಿಂದೆ ಮಹಾಗುರು ಒಬ್ಬರು ನೀಡಿದ ಕರ್ಣ ಪ್ರಸಾದವನ್ನು ನಿರಾಕರಿಸಿದೆಯಾ, ಕರ್ಣ ಪ್ರಸಾದಕ್ಕೆ ನೀನು ಅವಮಾನ ಅವಮಾನ ಮಾಡಿದ ಪರಿಣಾಮ ಇವತ್ತು ನೀನು ಎಲ್ಲ ಕುಟುಂಬದಿಂದ ದೂರಾಗಿ ನಿನ್ನ ಮನೆತನದಿಂದ ದೂರಾಗಿ ಅಲೆಮಾರಿಯಾಗಿ ತಿರುಗ್ತಾ ಇದ್ದೀಯಾ ಅನ್ನುವಂಥದ್ದನ್ನು ಹೇಳಿಬಿಡ್ತಾರೆ. ಇದನ್ನು ಕೇಳಿ ಜಡಿಯಪ್ಪನಿಗೆ ಆಶ್ಚರ್ಯ ಆಗತ್ತೆ. ನಾನು ಯಾರೆಂಬುದೇ ಗೊತ್ತಿಲ್ಲ, ನನ್ನ ಹೆಸರನ್ನು ಇಟ್ಟು ನೇರವಾಗಿ ಹೇಳ್ತಾರೆ, ನನ್ನ ಊರು ಹೇಳ್ತಾರೆ, ನನ್ನ ಕುಲ ಗೋತ್ರ ಎಲ್ಲವನ್ನ ಹೇಳಿ ನಾನು ಮಾಡಿದ ತಪ್ಪನ್ನು ಕೂಡ ಹೇಳಿಬಿಟ್ರಲ್ಲ ಸಿದ್ಧಲಿಂಗ ಜಗದ್ಗುರುಗಳು ಅಂತ ಹೇಳಿ ಅವರ ಪಾದಗಳಿಗೆ ಶರಣಾಗಿ, ಹೌದು ಬುದ್ಧಿ, ನನ್ನಿಂದ ಮಹಾ ಅಪರಾಧವಾಗಿದೆ, ನನ್ನನ್ನು ಕ್ಷಮಿಸಿ, ನನಗೆ ನನ್ನ ಜೀವನವನ್ನು ಮರಳಿ ಕೊಡಿ ಅಂತ ಕೇಳ್ತಾರೆ. ಆಗ ಮಹಾಸನ್ನಿಧಿಯವರು ಗುರು ನೀಡಿದ ಕರ್ಣ ಪ್ರಸಾದದ ಮಹತ್ವದ ಬಗ್ಗೆ ಆತನಿಗೆ ತಿಳಿ ಹೇಳಿ, ಹೋಗು, ಉಜ್ಜಯಿನಿ ಪೀಠದ ದಾಸೋಹದಲ್ಲಿ ಪ್ರಸಾದ ನಡೀತಾ ಇದೆ, ಭಕ್ತಿಯಿಂದ ಮರುಳಸಿದ್ದೇಶ್ವರನ ಪ್ರಸಾದವನ್ನು ಸ್ವೀಕಾರ ಮಾಡಿ ಯಥಾಶಕ್ತಿ ಸೇವೆ ಮಾಡಿ ಬಾ, ಎಲ್ಲ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಅದರಂತೆ ಜಡಿಯಪ್ಪ ದಾಸೋಹದ ಕೊಠಡಿಗೆ ಹೋಗಿ ಭಕ್ತಿಯಿಂದ ದಾಸೋಹವನ್ನು ಮಾಡಿ ಅಲ್ಲಿದ್ದ ಎಲ್ಲ ಎಂಜಲುಗಳನ್ನು ಎಲೆಗಳನ್ನು ಎತ್ತಿ ಪಾತ್ರೆಗಳನ್ನು ಸ್ವಚ್ಛಗೊಳಿಸಿ ಯಥಾಶಕ್ತಿ ಸೇವೆಯನ್ನು ಮಾಡಿ ಸಿದ್ಧಲಿಂಗ ಜಗದ್ಗುರುಗಳ ಬಳಿಗೆ ಬಂದಾಗ, ಹೋಗು, ನಿನ್ನ ಕರ್ಮ ಫಲ ಕಳೆದಿದೆ, ಮತ್ತೆ ನಿನ್ನ ಎಲ್ಲವೂ ಸೌಖ್ಯವಾಗತ್ತೆ ಅಂತ ಆಶೀರ್ವಾದ ಮಾಡ್ತಾರೆ. ವಾಕ್ಸಿದ್ಧಿ ಪುರುಷರ ವಾಣಿ ಎಂದಾದರೂ ಕೂಡ ಸುಳ್ಳಾಗುವುದುಂಟೆ. ಜಡಿಯಪ್ಪನಿಗೆ ತಾನು ಕಳೆದುಕೊಂಡಿದ್ದ ಇಡೀ ಅವರ ಕುಟುಂಬ ಸಂಸಾರ ಮರಳಿ ದೊರೆಯುತ್ತೆ. ಜಡಿಯಪ್ಪನ ಜೀವನವೇ ಬದಲಾಗಿ ಅಲೆಮಾರಿಯಾಗಿದ್ದ ಜಡಿಯಪ್ಪ ಆತ ಮುಂದೆ ಗುರುವಿನ ದಯದಿಂದ ಮಹಾ ಒಬ್ಬ ಶ್ರೀಮಂತನಾಗ್ತಾನೆ ಅನ್ನುವಂಥದ್ದು. ಅಂದರೆ ಗುರು ನೀಡಿದಂತಹ ಕರ್ಣ ಪ್ರಸಾದದ ಮಹತ್ವೆಯನ್ನು ಕೂಡ ಈ ಒಂದು ಘಟನೆಯಲ್ಲಿ ನಾವು ತಿಳಿಯಬಹುದು. ಹೀಗೆ ಮಹಾಸನ್ನಿಧಿಯವರ ಕರುಣಾದೃಷ್ಟಿ ಅದ್ಭುತವಾದದ್ದು. ಮಹಾಸನ್ನಿಧಿಯವರು ನೀಡಿದ ಯಾವುದೇ ಒಂದು ಪದಾರ್ಥವೂ ಕೂಡ ಅಮೃತಕ್ಕೆ ಸಮಾನ ಆಗ್ತಿತ್ತು ಅನ್ನುವಂತಹದ್ದನ್ನು ತಿಳಿತಾ ಪರಮ ದಯಾಳು ಪಾರ್ವತಿ ಪರಮೇಶ್ವರರು ದಯಾಘನ ಸಿದ್ಧಲಿಂಗ ಮಹಾಸನ್ನಿಧಿಯವರು ನಮ್ಮೆಲ್ಲರಿಗೂ ಕೂಡ ಸನ್ಮಂಗಲವನ್ನು ಅನುಗ್ರಹಿಸಲಿ. ಶಿವಂ ಭೂಯಾತ್.